ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿ,
ಈ ಇಡೀ ಬ್ರಹ್ಮಾಂಡಕ್ಕೆ ನಾಯಕನಾಗಿ
ಅಣುರೇಣ ತೃಣಕಾಷ್ಟಗಳಲ್ಲಿ
ಏನಾತ್ರಿ ಗುರುಗಳ?
ತುಂಬಿ ತುಳುಕಿರ್ತಕ್ಕಂಥ
ಯಾರಿಪ್ಪ ನನ್ನೊಡೆಯ?
ಸಿದ್ಧರ ಒಡೆಯನಾಗಿರ್ತಕ್ಕಂಥ
ಯಾರಿಪ್ಪ ಅದು?
ಶ್ರೀಮದ್ ಜಗದ್ಗುರು
ಜಗದ್ಗುರು
ಸೋಮಲಿಂಗೇಶ್ವರನ ಅಡಿದಾವರಿಗಳಿಗೆ
ಅಡಿದಾವರಗಳಿಗೆ
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಹೌದಾ?
ಶಿವನಲ್ಲಿ ಜನಿಸಿದ ಸಿದ್ಧಯೋಗೀಂದ್ರ
ಏನಾತ್ರಿಪ್ಪ ಮುಂದ?
ಮೂತಾಡಿಸಿ ಮರಿ ಕುಡಿಸ ಆದಿಶಕ್ತಿ ಗೌರ.
ಆದಿಶಕ್ತಿ ಗೌರ.
ಸಂಘ ಸಂಧಿಗೆ ಹಾಲ ಬಿದ್ದವ ನೀವ್ಯಾರ?
ಏನಾತ್ರಿಪ್ಪ?
ಕಂದ ಅಮ್ಮ ಸೇವಿಸಿದಂಗ ಅಮಸಿದ್ದ ಅಂತವನ ಹೆಸರ.
ಹೌದು, ಅಮಸಿದ್ದ ಅಮಸಿದ್ದ.
ಕೈಲಾಸದೊಳಗ ಹುಟ್ಟಿ
ಹುಟ್ಟಿ ಹುಟ್ಟಿ
ಶಿವ ಪಾರ್ವತಿಯರ ಪ್ರೇಮದ ಪುತ್ರನಾಗಿ
ಏನಾತ್ರಿ ಗುರುಗಳ?
ಯಾವ ಈ ಮಾನವ ಕುಲಕೋಟಿಯನ್ನ ಉದ್ಧಾರ ಮಾಡೋಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಈ ದರಿಗೆ ಬಂದಿರತಕ್ಕಂತ
ಯಾರ್ಯವರು?
ನಾಡ ಮೇಲೆ ಹೋಗಿ ನಾಡಗೌಡಾದ, ದೇಶದ ಮ್ಯಾಗ ಹೋಗಿ ದೇಸಾಯಿ ಆದ.
ಮುತ್ತಿನಂತ ಮನುಷ್ಯದ್ದಿದ್ದಕ್ಕಾಗಿ ಮುತ್ಯ ಮುತ್ಯ ಅನಿಸಿಕೊಂಡ.
ಭಕ್ತರ ಕಂಡಲ್ಲಿ ಭಗವಂತನಾಗಿ
ಭಗವಂತ ಭಗವಂತನಾಗಿ
ಮೂಲ ಸ್ಥಾನ ಮುಮ್ಮೆಟ್ಟಿ ತೆವರಿನ ಮೇಲೆ
ಮುಮ್ಮೆಟ್ಟಿ ಗುಡ್ಡದ ಮೇಲೆ
ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಶಿವಯೋಗಿ ಅಮೋಘ ಸಿದ್ದೇಶ್ವರನ ಅಡಿರಾವರಿಗಳಿಗೆ
ಆಹಾ. ಅಡಿದಾವರಗಳಿಗೆ
ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಹೌದು.
ಕೈಲಾಸದೊಳಗ
ಏನಾಗ್ಯಾರಿಪ್ಪ?
ಬ್ರಹ್ಮ ವಿಷ್ಣು ಮಹಾದೇವಾಗಿ
ಮಹಾದೇವಾಗಿ
ಅಮೋಘ ಸಿದ್ದೇಶ್ವರನ ಭಕ್ತಿಗಾಗಿ
ಏನ್ ಮಾಡ್ಯಾರಿಪ್ಪ?
ಈ ಧರಣಿಯ ಮೇಲೆ ಮಾಯದ ಮಕ್ಕಳಾಗಿ ಮರ್ತೇಕ ಬಂದಿರತಕ್ಕಂಥ
ಅವ್ರು ಯಾರಿ ಗುರುಗಳ?
ಮಹಾದೇವನ ಅವತಾರ ಮಾಧುಲಿಂಗ, ವಿಷ್ಣುವಿನ ಅವತಾರ ಮಂಗ್ರಾಯ ಸಿದ್ಧ,
ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ.
ಆ ಮೂರು ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ
ಪಾದಕ್ಕೂ ಕೂಡ
ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಹೌದಾ?
ಹೊನ್ನಬೀವರಿಗೆಯಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿ ಗುರುಗಳದು?
ಅವತಾರ ಅವಧೂತ ಸಿದ್ಧ ದೇವೇಂದ್ರ ಬಿಳಿಯಾನಿ ಸಿದ್ಧ
ಆಚಾರ್ಯಗೌಡ ಸೋಮಣ್ಣ ಮುತ್ಯ.
ಕಡಿ ಹೊಟ್ಟ ಕಣ್ಣ ಮುತ್ಯ.
ಹೌದಾ?
ಆ ನಾಲ್ಕ ಮಂದಿ ಸತ್ಯ ಧರ್ಮರನ್ನ
ಸತ್ಯ ಧರ್ಮರನ್ನ
ನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಏನ್ ಮಾಡ್ಬೇಕಂದ್ರಿಪ್ಪ?
ಉರಿ ಮಾಡಿ ದೇವರ, ಉಗ್ರ ಮಾಡಿ ದೇವರ,
ಯಾರು?
ಹರಿಯ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ,
ಯಾರಿಪ್ಪ?
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮರಿಪ್ಪ?
ಉಮದಿಯ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿ ಗುರುಗಳದು?
ಉಮದಿಯ ವೀರ ಮಲಕಾರ ಸಿದ್ದೇಶ್ವರನನ್ನ ಸಂಘ ಸಂಧಿಗೆ ಒಮ್ಮೆ ಧ್ಯಾನಿಸಿಕೊಂಡು
ಹೌದಾ? ಹೌದಾ?
ಯಾವ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮಠವನ್ನ ಕಟ್ಟಿ
ಆ ಹೌದಾ? ಮಠವನ್ನ ಕಟ್ಟಿ
ಅನ್ನ ದಾಸೋಹ ಮತ್ತು ಜ್ಞಾನ ದಾಸೋಹನ ನೀಡಿ ಹೋಗಿರ್ತಕ್ಕಂಥ
ಯಾರಿಪ್ಪ ನಿಮ್ಮ ಗುರುಗಳು?
ನನ್ನ ಗುರುವಾಗಿರ್ತಕ್ಕಂಥ ಮನನೀಯ ಮನಗಂಡೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ಪ್ರಣಾಮಗಳನ್ನ ಸಮರ್ಪಿಸಿ,
ಯಾರಿ? ಹೌದಾ?
ಇದೇ ಒಂದ ಕೆಟ್ಟ ಕಲಿಯುಗದೊಳಗ
ಏನಾದ್ರು
ನಡೆದಾಡುವಂತ ದೇವರೆನಿಸಿಕೊಂಡ್ರು, ಕಣ್ಣಿಗೆ ಕಾಣುವಂತ ದೇವರೆನಿಸಿಕೊಂಡ್ರು,
ಈ ಕಲಿಯುಗದ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರುವಂತ
ಎರಡನೆಯ ಬಸವಣ್ಣ ಅನಿಸಿಕೊಂಡು ಈ ಲೋಕಕ್ಕೆ ಜ್ಞಾನದ ಸಂದೇಶವನ್ನ ನೀಡಿ ಹೋಗಿರ್ತಕ್ಕಂಥ
ಹಾ ಯಾರಿಪ್ಪ ಅವರು ಪೂಜ್ಯರು?
ವಿಜಯಪುರ ಸಿದ್ದೇಶ್ವರಪ್ಪ ದೇವರ ಪಾದಕ್ಕ ಕೂಡ ದೀರ್ಘ ದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಹೌದು. ಹೌದು.
ಬೆಳಗಾವಿ ಜಿಲ್ಲೆಯ
ಅಥಣಿ ತಾಲೂಕಿನ
ಅಥಣಿಯ ತಾಲೂಕಿನ ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಕೊಗಟನೂರ ಗ್ರಾಮದಲ್ಲಿ
ಗ್ರಾಮದ ಅಧಿದೇವತೆ
ಇವತ್ತಿನ ಈ ಜಾತ್ರೆಗೆ ಕಾರಣೀಭೂತರಾಗಿರ್ತಕ್ಕಂಥ
ಯಾರಿಪ್ಪ?
ಬೀರದೇವರ ಹಾಗೂ ದುರ್ಗಾಮಾತೆಯ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು, ಕೊಗಟನೂರ ಅಂದ ತಕ್ಷಣ
ದುರ್ಗಾ ಮಾತೆಯ ಒಂದು. ಹೌದು. ಏನ್ ನೆನಪಾಕದ್ರಿ ಗುರುಗಳ?
ಇಡೀ ಜಗತ್ತೊಳಗ ಏಳು ಕೊಳ್ಳಂದ್ಗಳಿ ಎಲ್ಲ ಹೆಂಗ ನೆಪಕ್ಕಲ್ಲ.
ಕೊಗಟ್ನೂರಂದು ಕೂಡ ನೆನಪಾಗುದು ಎಲ್ಲ ಮನೆ,
ಕೊಕ್ಕಟ್ನೂರ ಅಂದ್ಗಳಿ ಅಥಣಿ ತಾಲೂಕದಾಗ
ಎಲ್ಲ ಮನೆ.
ಆದಿಶಕ್ತಿ ನಮ್ಮವ್ವ, ಆದಿಶಕ್ತಿ ಅವತಾರವೆತ್ತಿ ಧರ್ಮದ ಜಾಗೃತಿಗಾಗಿ
ಆಹಾ. ಧರ್ಮ ಸ್ಥಾಪನೆಗಾಗಿ ಅವತಾರ ತಾಳಿರುವಂತ ವರದಾನೇಶ್ವರಿ
ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ
ಪರಿಪಾಲನೆ ಮಾಡುವ ಸಲುವಾಗಿ ಅವತಾರ ತಾಳಿರುವಂತ.
ಅಂತ.
ಆದಿಶಕ್ತಿ ಎಲ್ಲಮ್ಮ ದೇವಿಯ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿ.
ಆಹಾ. ಹೌದು.
ಅದಕ್ಕೆ ಜ್ಞಾನಿಗಳನ್ನು ಮಾತಾಡಿರ್ತಮ್ಮ.
ಏನಂತ ಹೇಳ್ತಾರೆ ಗುರುಗಳ?
ವಿದ್ವಾಂಸೋ ಕವಿಯೋ ಪಾಠ
ಹೌದಾ?
ಯಹ ಗಾಯಕ ಪುರಾಣ ಸಭಾ ಸಪ್ತಾಂಗ ಲಕ್ಷಣ ಬಂದ್ರು.
ಹೌದು.
ಯಾವ ಈ ವಡ್ಡಿವಾರದ ಶಿವಸ್ಥಾನ ಸೇವೆಯನ್ನ
ಸವಿಗೋಸ್ಕರವಾಗಿ
ಕೇಳೋಗೋಸ್ಕರವಾಗಿ ಅಥಣಿಯ ತಾಲೂಕಿನ ಕೊಗಟನೂರ ಗ್ರಾಮದಲ್ಲಿ ಬೀರದೇವರ
ಏನ್ ಮಾಡ್ಯಾರಿಪ್ಪ? ಹಾ. ಹಾಗೂ ದುರ್ಗಾ ಮಾತೆಯ ಜಾತ್ರೆ,
ದುರ್ಗಾದೇವಿಯ ಒಂದು ಜಾತ್ರೆಯ ರಾತ್ರಿಯ
ಜಾಗರಣೆ ನಿಮಿತ್ತಗೋಸ್ಕರವಾಗಿ
ಎರಡು ಡೊಳ್ಳಿನ ಕಲಾ ಸಂಘ ಕರೆಸಿದ್ದಾರೆ.
ಕೂಡ್ಸ್ಯಾರಲ್ರಿಪ್ಪ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಸಂಕನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಮೇಳ ನಮ್ಮದು.
ನಮ್ಮದು.
ಹೌದು.
ನಮ್ಮ ಜೊತೆಯಲ್ಲಿ ಹಾಡಿಗೆ ಬಂದಿರತಕ್ಕಂಥವ್ರು ಅದೇ ವಿಜಯಪುರ ಜಿಲ್ಲೆಯ
ಯಾರಿಪ್ಪ? ವಿಜಯಪುರ ತಾಲೂಕಿನ
ಶಿವನಿಗಿ ಗ್ರಾಮದ ಶ್ರೀ ಮರಳಿ ಸಿದ್ದೇಶ್ವರ ಡೊಳ್ಳಿನ ಹಾಡ್ಕಿ ಸಂಘ
ಆಹಾ. ಶಿವರಾಯ್ ಮಾಸ್ತರ್ ಮೇಳ.
ಶ್ರೇಷ್ಠ ಸಾಹಿತ್ಯಗಾರರಾಗಿರ್ತಕ್ಕಂಥ ಸಾಹಿತ್ಯದ ಸಾರ್ವಭೌಮ ಅನಿಸಿಕೊಂಡಿರ್ತಕ್ಕಂಥ ಶಿವರಾಯ ಮಾಸ್ತರ ಮೇಳ, ಗುರುಲಿಂಗ ಮಾಸ್ತರ ಮೇಳವನ್ನ ಕೂರ್ಸಿದ್ದಾಗ್ಯದ.
ಆಹಾ. ಯಾರಿಪ್ಪ? ಕೂಡ್ಸಿದಾಗಲ್ರಿಪ್ಪ. ಹೌದು.
ಅದಕ್ಕೆ
ಏನ್ ಕೇಳ್ಬೇಕಂದ್ರಿ?
ಈ ಕೂಡಿರ್ತಕ್ಕಂಥ ತಾಯಿ ತಂದೆಗಳಲ್ಲಿ ಏನು ವಿನಂತಿ ಐತಿ ಅಂದ್ರ,
ಏನ್ರಿ ವಿನಂತಿ ದೈವಕ್ಕೆ ನಿಮ್ಮದು?
ಎಡಬಿಡದೆ ಹಗಲ ರಾತ್ರಿ ಅನ್ನದೆ
ಹಾ. ಹಾಡುತ್ತಾ ಹಾಡುತ್ತಾ ಈ ಕೊಗಟ್ಟೂರು ಗ್ರಾಮಕ್ಕೆ ಬಂದಿದ್ದಾಗ್ಯದ.
ಕೊಗಟನೂರ ಗ್ರಾಮಕ್ಕೆ ಬಂದಿದ್ದಾಗ್ಯದ.
ಹೌದು.
ಈ ತಾಯಿ ತಂದೆಗಳಲ್ಲಿ ಏನ್ ಹೇಳುದು ಅಂದ್ರ, ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ,
ಏನ್ರಿಪ್ಪ? ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ
ಲೋಪದೋಷಗಳಾದ್ರ
ಏನ್ ಮಾಡ್ಬೇಕ್ರಿಪ್ಪ?
ಕೊಗಟನೂರ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜ್ಞಾನ ಪಂಡಿತರು, ಜಟಾಮರದವರು,
ಹಾ. ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯವನ್ನ ಕೇಳಲಿಕ್ಕೆ ಬಂದಿರುವಂತ
ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳು
ಏನ್ ಮಾಡ್ಬೇಕ್ರಿಪ್ಪ?
ನಮ್ಮಲ್ಲಿ ಹಾಗೂ ಸಹ ಕಲಾವಿದರಲ್ಲಿ
ಹೌದಾ?
ಆಗಿರ್ತಕ್ಕಂಥ ಲೋಪ ದೋಷಗಳನ್ನ ಬದಿಗೆ ಒತ್ತಿ
ಬಾಜುಕು ಸರಿಸಿಟ್ಟು
ಬೆಳಗಿನ 6 ಗಂಟೆ ಆಗೋರಿಗೆ
ಸತ್ಯ ಸಿದ್ಧರ ಶಿವನಾಮ ಸ್ಮರಣೆಯನ್ನ
ಭಕ್ತಿಯಿಂದ ಕುಂತ ಕೇಳ ತಿಳ್ಕೊಂಡು ಮತ್ತೊಮ್ಮೆ ದೈವಿಕ ಕೈ ಮೂರು ಕೇಳ್ಕೊಳ್ತಾ ಇದ್ದೇನೆ.
ಹೌದಾ? ಹೌದು.
ಅದಕ್ಕ
ಹೌದಾ?
ಜ್ಞಾನಿಗಳನ್ನು ಮಾತು ಹೇಳ್ತಮ್ಮ.
ಏನಂತ ಹೇಳ್ತಾರೆ ಈ ಜ್ಞಾನಿಗಳು ಈ ಮನುಷ್ಯ ಜನ್ಮಕ್ಕ?
ಈ.